ನವರಾತ್ರಿಯ ಆಯುಧಪೂಜೆಯಂದು ಕಡಲನಗರಿ ಮಂಗಳೂರಿನ ಬೀದಿ ಬೀದಿಗಳು ಹೂವಿನ ರಾಶಿ ಮತ್ತು ಹೂವಿನ ವ್ಯಾಪಾರಿಗಳಿಂದ ತುಂಬಿ ಹೋಗುತ್ತವೆ. ಪ್ರಸ್ತುತ ಮಂಗಳೂರು ಪುಷ್ಪಮಯವಾಗಿದೆ.
ಮಂಗಳೂರು ಮತ್ತು ududpi ಭಾಗಗಳಲ್ಲಿ ಹಬ್ಬದ ಸೀಸನ್ ಬಂದ್ರೆ ಹೂವಿನ ವ್ಯಾಪಾರಿಗಳಿಗೆ ಬೃಹತ್ ಮಾರುಕಟ್ಟೆಯಾಗಿ ಪರಿವರ್ತನೆಗೊಳ್ಳುತ್ತವೆ. ಇಲ್ಲಿಯ ದೇವಾಲಯಗಳಲ್ಲಿ ಹೂವಿನ ಅಲಂಕಾರಕ್ಕೆ ಬೃಹತ್ ಪ್ರಮಾಣದಲ್ಲಿ ಹೂವು ಬೇಕಾಗತ್ತೆ. ಕರಾವಳಿಯಲ್ಲಿ ಹೂವಿನ ಕೃಷಿ ವಿರಳ. ಮೇಲಾಗಿ ಮಲ್ಲಿಗೆ ಬಿಟ್ರೆ ವಾಣಿಜ್ಯಿಕವಾಗಿ ಹೂವಿನ ಬೆಳೆ ಇಲ್ಲ ಮತ್ತು ಅದಕ್ಕೆ ಅನುಗುಣವಾದ ಹವಾಗುಣವು ಕರಾವಳಿಯಲ್ಲಿ ಇಲ್ಲ ಎನ್ನುತ್ತಾರೆ ರೈತರು. ಇದರಿಂದಾಗಿ ಸೇವಂತಿಗೆಯಂತಹ ಹೂವುಗಳಿಗೆ, ದುಂಡು ಮಲ್ಲಿಗೆಗೆ ಕರಾವಳಿ ಪ್ರದೇಶ ಹಾಸನ, ಮೈಸೂರುಗಳಿಂದ ಬರುವ ಹೂವನ್ನ ಅವಲಂಬಿಸಿದೆ. ವರ್ಷ ಪೂರ್ತಿ ಸೇವಂತಿಗೆಗೆ ಮಂಗಳೂರು ಸೇರಿದಂತೆ ಕರಾವಳಿಯಲ್ಲಿ ಬೇಡಿಕೆ ಇರತ್ತೆ. ರಾತ್ರಿ ಬಸ್ಗಳಲ್ಲಿ ಹೂವು ಮಂಗಳೂರಿಗೆ ಸರಬರಾಜಾಗುತ್ತೆ. ಸ್ಥಳೀಯರು ಹೂವಿನ ವ್ಯಾಪಾರ ಮಾಡ್ತಾರೆ. ಆದ್ರೆ ಹಬ್ಬಗಳ ಸೀಸನ್ ಬಂದ್ರೆ ಹೂವಿನ ಬೇಡಿಕೆ ಏಕಾಏಕಿ ಹೆಚ್ಚಾಗತ್ತೆ. ಘಟ್ಟ ಪ್ರದೇಶದ ಹೂವು ಬೆಳೆಗಾರರು ಕರಾವಳಿಗೆ, ಅದರಲ್ಲೂ ಮಂಗಳೂರಿಗೆ ಭಾರಿ ಪ್ರಮಾಣದಲ್ಲಿ ಹೂವು ತಂದು ವ್ಯಾಪಾರ ಮಾಡುತ್ತಾರೆ. ಹೂವಿಗೆ ಬೇಡಿಕೆ ಇದೆ, ಆದ್ರೆ ಮಳೆ ಬಂದ್ರೆ ಒಂದೇ ದಿನಕ್ಕೆ ಹೂವು ಕಪ್ಪಾಗತ್ತೆ, ಗ್ರಾಹಕರು ಖರೀದಿಸುವುದಿಲ್ಲ ಎನ್ನುತ್ತಾರೆ ಮೈಸೂರಿನಿಂದ ಒಂದು ಫುಟ್ಪಾತಿನಲ್ಲಿ ಹೂವು ರಾಶಿ ಹಾಕಿ ಮಾರುತ್ತಿರುವ ವ್ಯಾಪಾರಿಯೊಬ್ರು. ನಗರದ ಹೃದಯ ಭಾಗವೆಂದು ಕರೆಸಿಕೊಳ್ಳುವ ಹಂಪನಕಟ್ಟೆ ಪ್ರದೇಶದ ಫುಟ್ಪಾತ್ ರಸ್ತೆಯ ಮೇಲೆ ಹೂವಿನ ರಾಶಿಯೇ ಇದೆ. ಸೇವಂತಿಗೆ, ಗೊಂಡೆ ಹೂವು ಅಧಿಕ ಸಂಖ್ಯೆಯಲ್ಲಿ ಇದ್ದುದರಿಂದ ನಗರವು ಹಳದಿ ಮತ್ತು ಕೇಸರಿ ರಂಗಿನಿಂದ ಕಂಗೊಳಿಸುತ್ತಿದೆ. ಫುಟ್ಪಾತ್ ಮೇಲೆ ಹೂವಿನ ಮಾರಾಟ ನಡೆಸುತ್ತಿರೋದ್ರಿಂದ ಪಾದಚಾರಿಗಳು ವಾಹನಗಳು ಓಡಾಟ ನಡೆಸುವ ಮಾರ್ಗದಲ್ಲಿ ನಡೆಯುವಂತಾಗಿದೆ. ವ್ಯಾಪಾರಕ್ಕೆ ಬರುವವರು ಕೆಲವೊಮ್ಮೆ ಬಳಕೆ ಮಾಡಿದ ಹೂವು ತರುತ್ತಾರೆ. ಅದು ಮಾಲೆ ಕೊಂಡೊಯ್ದು ಮನೆಯಲ್ಲಿ ಇಡುವಾಗ ಹೂವು ಉದುರಲು ಆರಂಭಿಸುತ್ತದೆ ಎನ್ನುತ್ತಾರೆ ಗ್ರಾಹಕರು. ನವರಾತ್ರಿ ಆರಂಭದಲ್ಲಿ ಉತ್ಸಾಹದಿಂದ ಹೂವು ಖರೀದಿಸುವ ಕರಾವಳಿಗರು ಕೊನೆಯ ದಿನಗಳಲ್ಲಿ ಈ ಕಾರಣಕ್ಕಾಗಿಯೇ ಬೀದಿ ಬದಿಯ ಹೂವುಗಳನ್ನು ಖರೀದಿಸಲು ಹಿಂದೇಟನ್ನ ಹಾಕ್ತಾರೆ.